ಮರಿತಿಬ್ಬೇಗೌಡರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಎದುರಿಸ್ತಾ ಇದ್ದು, ಅವರು ಮೇಲ್ಮನೆಯ ಸಭಾಪತಿಯಾಗುವ ಎಲ್ಲ ಅವಕಾಶಗಳಿವೆ. ಹೀಗಾಗಿ ಮತ್ತೊಮ್ಮೆ ಅವರನ್ನ ಶಿಕ್ಷಕ ಬಂಧುಗಳು ಬೆಂಬಲಿಸುವಂತೆ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮರಿತಿಬ್ಬೇಗೌಡರು 4 ಬಾರಿ ಮೇಲ್ಮನೆ ಪ್ರವೇಶಿಸಿದ್ದು ಹಿರಿಯ ನಾಯಕರಾಗಿದ್ದಾರೆ. ಅವರು ಶಿಕ್ಷಕರ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಆದ್ದರಿಂದ ಮತ್ತೊಮ್ಮೆ ಅವರನ್ನು ಆಯ್ಕೆ ಮಾಡಿ ಸೇವೆಗೆ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದರು. ಬಿಜೆಪಿ ಮತ್ತು ಜೆಡಿಎಸ್ ನೇತೃತ್ವದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಶಿಕ್ಷಕರ ಸಮಸ್ಯೆಗಳು ಬಗೆಹರಿದಿಲ್ಲ. ಹಳೆ ಪಿಂಚಣಿ ನೀತಿ ಬಗ್ಗೆ ಹೋರಾಟ ಮಾಡಲಾಗಿತ್ತು. ನಾವು ಹಳೆ ಪಿಂಚಣಿ ಯೋಜನೆಯ ಬೇಡಿಕೆಯನ್ನ ಘೋಷಣೆ ಮಾಡಿದ್ದೇವೆ. ಈಗ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದು ಹಳೆ ಪಿಂಚಣಿ ಯೋಜನೆಯನ್ನ ಜಾರಿ ಮಾಡ್ತೇವೆ ಎಂದರು. ಎಪಿಎಂಸಿ ಕಾಯ್ದೆ ವಿಚಾರದಲ್ಲಿ ಬಿಜೆಪಿ ರೈತ ವಿರೋಧಿ ನೀತಿ ಅನುಸರಿಸಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ರೈತಪರ ನಿಂತ ಸರ್ಕಾರವಾಗಿದ್ದು ಮರಿತಿಬ್ಬೇಗೌಡರು ಮತ್ತೆ ಸ್ಪರ್ಧಿಸ್ತಾ ಇದ್ದಾರೆ. ಆದ್ದರಿಂದ ಶಿಕ್ಷಕರು ದಯಮಾಡಿ ಅವರನ್ನು ಆಶೀರ್ವದಿಸಬೇಕು ಅಂತ ವಿನಂತಿಸಿದರು. ಶಿಕ್ಷಕರ ಸೇವಾ ಭದ್ರತೆಯನ್ನ ಮುಂದೆ ಸರಿಪಡಿಸಲಿದ್ದು ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷವಾಗಿದೆ. ಆದ್ದರಿಂದ ಮರಿತಿಬ್ಬೇಗೌಡರಿಗೆ ಮೊದಲ ಪ್ರಾಶಸ್ತ್ಯದ ಮತ ನೀಡುವಂತೆ ಮತ್ತೊಮ್ಮೆ ಮನವಿ ಮಾಡಿದರು.
ಇದೇ ನಾಳಿದ್ದು ನಡೀತಾ ಇರ್ತಕ್ಕಂಥ ಕರ್ನಾಟಕ ವಿಧಾನ ಪರಿಷತ್ತಿನ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಮರಿತಿಬ್ಬೇಗೌಡರು ಇದು 5ನೇ ಬಾರಿ ಆಯ್ಕೆಯನ್ನು ಬಯಸಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ವಿಶೇಷವಾಗಿ ಈ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಒಬ್ಬ ವ್ಯಕ್ತಿಯಾಗಿ 4 ಬಾರಿ ಮೇಲ್ಮನೆಯನ್ನು ಪ್ರತಿನಿಧಿಸಿದಂಥ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿದ್ದಂಥ ಮರಿತಿಬ್ಬೇಗೌಡರು ಅತ್ಯಂತ ಹಿರಿಯ ಸದಸ್ಯರಾಗಿರ್ತಕ್ಕಂಥದ್ದು ಎಲ್ರಿಗೂ ತಿಳಿದ ವಿಚಾರ. ಈ ಬಾರಿ ಚುನಾವಣೆಯಲ್ಲಿ ಅವರ ಗೆಲುವು ಮಂಡ್ಯಕ್ಕೆ ಮತ್ತು ಈ ರಾಜ್ಯಕ್ಕೆ ಮಂಡ್ಯದ ಒಬ್ಬ ಮೇಲ್ಮನೆಯ ಸದಸ್ಯ ವಿಧಾನ ಪರಿಷತ್ತಿನ ಉಪಸಭಾಪತಿ ಅಥವಾ ಸಭಾಪತಿ ಆಗೋದಕ್ಕೆ ಅರ್ಹತೆ ಸಿಗ್ತಕ್ಕಂಥ ಸೀನಿಯಾರಿಟಿ ಇರ್ತಕ್ಕಂಥದ್ದು ಮರಿತಿಬ್ಬೇಗೌಡರಿಗೆ ಮಾತ್ರ. ಜೊತೆಗೆ ಮರಿತಿಬ್ಬೇಗೌಡರು ನಮ್ಮ ಮಳವಳ್ಳಿಯವರು ಅನ್ನೋದಕ್ಕಿಂತ ರೈತಪರ ಹೋರಾಟವನ್ನು ಮೇಲ್ಮನೆಯಲ್ಲಿ ಶಿಕ್ಷಕರ ಸಮಸ್ಯೆಯ ಜೊತೆಯಲ್ಲಿ ತಮ್ಮದೇ ಆದಂಥ ವಾಕ್ಚರಿಯಲ್ಲಿ ಹಲವಾರು ಸಂದರ್ಭಗಳಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋದು ಅಲ್ಲದೇ ಸರ್ಕಾರದ ಗಮನವನ್ನು ಸೆಳೆದು ತನ್ನ ಹೋರಾಟದ ಮೊನಚನ್ನು ಇಂದು ಅಚ್ಚಾಗಿಸಿರ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಸಂಸದೀಯ ಪಟು ಅಂತಂದರೆ ತಪ್ಪಾಗಲಾರ್ದು. ಅಂಥ ಒಂದು ವ್ಯಕ್ತಿತ್ವವನ್ನು ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಎಲ್ಲ ಶಿಕ್ಷಕ ಬಂಧುಗಳು ಮತ್ತೊಮ್ಮೆ ಆಯ್ಕೆ ಮಾಡೋದ್ರಿಂದ ಅವರ ಪ್ರತಿನಿಧಿ ಸಭಾಪತಿ ಆಗೋದು ಅಂತ ಅವಕಾಶನ ಬೇರೆ ಇನ್ಯಾರೂ ಪಡ್ಕೊಳ್ಳೋಕ್ಕೆ ಈಗ ಸಾಧ್ಯ ಆಗೋದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸೀನಿಯರ್ಸ್ ಭಾಳ ಕಡಿಮೆ ಇದ್ದಾರೆ ಇವತ್ತು ಮೇಲ್ಮನೆಯಲ್ಲಿ. ಆ ಹಿರಿತನ ಇವ್ರಿಗೆ ಇದು 5ನೇ ಬಾರಿ ಗೆದ್ದಾಗ ತನ್ನಷ್ಟಕ್ಕೆ ತಾನೇ ಬರ್ತದೆ. ಇದೆಲ್ಲವನ್ನೂ ಶಿಕ್ಷಕ ಬಂಧುಗಳು ಗಮನಿಸಬೇಕಾಗ್ತದೆ. ಅಂಥ ಒಂದು ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಿಕ್ಷಕ ಬಂಧುಗಳಿಗೆ ಹೆಚ್ಚಿನ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ನಮ್ಮ ಸರ್ಕಾರದ ನಿಲುವನ್ನು ತಾವು ಬೆಂಬಲಿಸಬೇಕು. ಆ ಮುಖಾಂತರ ಮರಿತಿಬ್ಬೇಗೌಡರ ಗೆಲುವಿನಲ್ಲಿ ತಮ್ಮ ಜವಾಬ್ದಾರಿ, ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಂತ ಮರಿತಿಬ್ಬೇಗೌಡರಿಗೆ ನೀಡಬೇಕು ಅನ್ನೋದನ್ನು ತಮ್ಮ ಮೂಲಕ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ.